ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇರೋ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸು DSC 11ನಲ್ಲಿ ಬರ್ತಕ್ಕಂತಹ ನಾವು ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು ಮೊದಲನೇ ಅಧ್ಯಾಯದಲ್ಲಿರ್ತಕ್ಕಂಥ ಬ್ಯಾಂಕೋದ್ಯಮಕ್ಕೆ ಪ್ರವೇಶನದಲ್ಲಿ ಇರ್ತಕ್ಕಂತಹ ವಾಣಿಜ್ಯ ಬ್ಯಾಂಕುಗಳನ್ನು ನೋಡ್ತಾ ಇದ್ದೆವು. ಅದರಲ್ಲಿ ಏನಪ್ಪ ಅಂತಂದ್ರೆ ವಾಣಿಜ್ಯ ಬ್ಯಾಂಕುಗಳ ಕಾರ್ಯಗಳ ಬಗ್ಗೆ ನೋಡಿದೆವು. ಅದರ ಕಾರ್ಯಗಳಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇ ಕಾರ್ಯ ಏನಪ್ಪ ಅಂತಂದ್ರೆ ಪ್ರಧಾನ ಅಥವಾ ಪ್ರಾಥಮಿಕ ಕಾರ್ಯಗಳಾಗಿತ್ತು, ಇನ್ನೊಂದು ಸಹಾಯಕ ಕಾರ್ಯಗಳಾಗಿತ್ತು. ಇವತ್ತೇನಂದ್ರೆ ಪ್ರಧಾನ ಪ್ರಾಥಮಿಕ ಕಾರ್ಯಗಳ ಬಗ್ಗೆ ನಾವು ಇವತ್ತು ನೋಡೋಣ ಬನ್ನಿ. ಬ್ಯಾಂಕು ಎಂಬುದು ಒಂದು ಹಣದ ಅಂಗಡಿ ಅಥವಾ ಧನಾಗಾರ. ಬ್ಯಾಂಕ್ ಅಂತಕ್ಕಂಥದ್ದು ಒಂದು ಹಣದ ಅಂಗಡಿ ಅಥವಾ ಧನಗಾರ ಅಂತಕ್ಕಂಥದ್ದು. ಅದು ಒಂದು ಕಡೆ ಸಾರ್ವಜನಿಕರಿಂದ ಹಣವನ್ನು ಪಡೆದು ಇನ್ನೊಂದು ಕಡೆ ಸಾರ್ವಜನಿಕರಿಗೆ ಹಣವನ್ನು ಮಾರಾಟ ಮಾಡುತ್ತೈತಿ. ಬ್ಯಾಂಕ್ ಅಂತಕ್ಕಂಥದ್ದು ಒಂದು ಹಣದ ಅಂಗಡಿ ಅಂತಕ್ಕಂಥದ್ದು ಹೇಳ್ಬೋದು. ಇದೇನಪ್ಪ ಅಂತಂದ್ರೆ ಒಂದು ಕಡೆಯಿಂದ ಸಾರ್ವಜನಿಕರಿಂದ ಹಣವನ್ನು ಪಡೆದುಕೊಂಡು ಮತ್ತೊಂದು ಕಡೆ ಏನಪ್ಪ ಅಂದ್ರೆ ಸಾರ್ವಜನಿಕರ ಹಣವನ್ನು ರವಾನೆ ಮಾಡುತ್ತಾ ಮಾರಾಟವನ್ನು ಮಾಡ್ತಾ ಈ ಒಂದು ಪ್ರಧಾನ ಕಾರ್ಯದಲ್ಲಿ ಇದು ಕೆಲಸ ಮಾಡ್ತದೆ. ಅಂದ್ರೆ ಸಾರ್ವಜನಿಕರಿಂದ ಠೇವಣಿಗಳನ್ನು ರೂಪದಲ್ಲಿ ಹಣವನ್ನು ಖರೀದಿ ಮಾಡಿಕೊಂಡು ಹಂಗೆ ಯಾರಿಗೆ ಅಗತ್ಯವಿರುತ್ತಲ್ಲ ಅವ್ರಿಗೆ ಏನಪ್ಪ ಅಂತಂದ್ರೆ ಮರಳಿ ಮತ್ತೆ ಹಣವನ್ನು ಏನಪ್ಪ ಅಂದ್ರೆ ಸಾಲದ ರೂಪದಲ್ಲಿ ಏನಪ್ಪ ಅಂತಂದ್ರೆ ಈ ಸಾಲವನ್ನು ಕೊಡುವ ರೂಪದಲ್ಲಿ ಕಾರ್ಯಗಳನ್ನು ಮಾಡ್ತದೆ. ಈ ವಾಣಿಜ್ಯ ಬ್ಯಾಂಕಿನ ಮೂಲಭೂತ ಇದೇನಪ್ಪ ಅಂತಂದ್ರೆ ಒಂದು ಕಾರ್ಯ ಆಗ್ಯದ. ಈ ಕಾರ್ಯಗಳು ಬ್ಯಾಂಕಿನ ಅಸ್ತಿತ್ವಕ್ಕೆ ಅತ್ಯವಶ್ಯಕವಾಗಿರುವುದರಿಂದ ಇವುಗಳನ್ನು ಪ್ರಾಥಮಿಕ ಅಥವಾ ಪ್ರಧಾನ ಕಾರ್ಯಗಳೆಂದು ಕರೆಯಲಾಗ್ತೈತಿ. ಈ ಬ್ಯಾಂಕ್ಗಳೇನಪ್ಪ ಅಂತಂದ್ರೆ ಅಸ್ತಿತ್ವದಲ್ಲಿ ಅತ್ಯವಶ್ಯಕವಾಗಿರುವಂತಹ ಕಾರ್ಯಕ್ಕೆ ನಾವು ಪ್ರಾಥಮಿಕ ಅಥವಾ ಪ್ರಧಾನ ಕಾರ್ಯಗಳು ಅಂತಕ್ಕಂಥದ್ದು ಕರಿತೇವೆ. ಈ ಮೂಲಭೂತವಾಗಿ ವಾಣಿಜ್ಯ ಬ್ಯಾಂಕು ಸಾರ್ವಜನಿಕರಿಂದ ಹಣವನ್ನು ಠೇವಣಿಯಾಗಿ ಪಡೆದುಕೊಳ್ಳುವ ಮತ್ತು ಸಾಲಗಳನ್ನು ನೀಡುವ ಕಾರ್ಯಗಳನ್ನು ಮಾಡೋದರಿಂದ ಬ್ಯಾಂಕನ್ನು ಸಾರ್ವಜನಿಕರಿಗೆ ಸೇರಿದ ಹಣದಲ್ಲಿ ವ್ಯವಹರಿಸುವ ಸಂಸ್ಥೆ ಎಂದು ಸುಸಂಬಂಧವಾಗಿ ಸಂಬೋಧಿಸಲಾಗಿದೆ ಅಂತಕ್ಕಂಥ ಈ ಒಂದು ಪ್ರಧಾನ ಕಾರ್ಯಗಳು. ಇನ್ನೇನಪ್ಪ ಅಂತಂದ್ರೆ ಪ್ರಧಾನ ಪ್ರಾಥಮಿಕ ಕಾರ್ಯಗಳಲ್ಲಿ ವಾಣಿಜ್ಯ ಬ್ಯಾಂಕುಗಳು ಕೈಗೊಳ್ತಾವ. ಯಾವ ರೀತಿ ಕೈಗೊಳ್ತಾವ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ಮೊದಲನೇದಾಗಿ ಠೇವಣಿಗಳನ್ನು ಸ್ವೀಕರಿಸುವುದು. ಠೇವಣಿಗಳೇನಪ್ಪ ಅಂತಂದ್ರೆ ಸ್ವೀಕಾರ ಮಾಡುವುದು ಅಂದ್ರೆ ಠೇವಣಿಗಳನ್ನು ಸ್ವೀಕರಿಸುವಿಕೆಯು ವಾಣಿಜ್ಯ ಬ್ಯಾಂಕುಗಳ ಒಂದು ಪ್ರಮುಖ ಕಾರ್ಯವಾಗಿದೆ. ಹೆಚ್ಚು ನಗದು ಹಣವನ್ನು ಹೊಂದಿರುವ ಜನರ ಸುರಕ್ಷತೆಗಾಗಿ ಮತ್ತು ಬಡ್ಡಿಯ ರೂಪದಲ್ಲಿ ಆದಾಯ ಸಂಪಾದನೆಗಾಗಿ ಬ್ಯಾಂಕುಗಳಲ್ಲಿ ಏನಂದ್ರೆ ಇಡಬಹುದು. ಹಣವನ್ನು ಅಧಿಕವಾಗಿ ಹೊಂದಿರತಕ್ಕಂಥ ಜನರ ಸುರಕ್ಷತೆಗಾಗಿ ಏನಂದ್ರೆ ಈ ಒಂದು ಬಡ್ಡಿ ರೂಪದಲ್ಲಿ ಆದಾಯವನ್ನು ಸಂಪಾದನೆ ಮಾಡೋಕ್ಕೋಸ್ಕರವಾಗಿ ಈ ಹಣವನ್ನು ಏನಂದ್ರೆ ಬ್ಯಾಂಕುಗಳಿಗೆ ನಾವೇನು ಮಾಡ್ಬೋದು, ಇಡ್ಬೋದು. ಹಂಗೆ ಬ್ಯಾಂಕುಗಳನ್ನು ಈ ಹಣವನ್ನು ರಕ್ಷಿಸುವುದೇ ಅಲ್ಲದೆ ಠೇವಣಿದಾರರ ಕೇಳಿದಾಗ ವಾಪಸ್ ನೀಡುತ್ತವೆ ಮತ್ತು ಚೆಕ್ಗಳ ಮೂಲಕ ಬೇರೆಯವರಿಗೆ ವರ್ಗಾಯಿಸುತ್ತವೆ.
ನಮ್ಮಲ್ಲಿ ಹಣವನ್ನು ಅಧಿಕವಾಗಿದ್ದಾಗ ನಾವೇನು ಮಾಡ್ತೇವೆ, ಸುರಕ್ಷತೆ ಇರ್ತದ ಅನ್ನುವಂಥ ದೃಷ್ಟಿಕೋನದಲ್ಲಿ ನಾವೇನು ಮಾಡ್ತೇವೆ, ಮತ್ತು ಸುರಕ್ಷತೆ ಇರ್ತದೆ, ಹಾಗೆ ಬಡ್ಡಿ ಸತ ನಮಗೆ ತಲುಪ್ತೈತಿ ಅನ್ನೋಗೋಸ್ಕರವಾಗಿ ನಾವು ಬ್ಯಾಂಕ್ಗಳಿಗೆ ಏನು ಮಾಡ್ತೇವೆ, ಹಣವನ್ನು ಇಡ್ತೇವೆ. ಆ ಸಂದರ್ಭದಲ್ಲಿ ಏನಂದ್ರೆ ಈ ಹಣವನ್ನು ರಕ್ಷಿಸುವುದು ಅಲ್ಲದೆ ಈ ನಾವು ಯಾವಾಗ ನಾವು ಗ್ರಾಹಕರು ಮತ್ತು ಹಣವನ್ನು ನಾವು ಯಾವಾಗ ಕೇಳ್ತೇವಲ್ಲ ಬ್ಯಾಂಕಿನ ಹೊಳ್ಳಿ ವಾಪಸ್ ಕೇಳೋ ಸತ ಅದು ನೀಡ್ತೈತಿ. ಹಂಗೆ ನಾವು ಹಣವನ್ನು ನಗದು ರೂಪದಲ್ಲಿ ಕೊಡ್ತದೆ ಹಾಗೂ ಚೆಕ್ನ ಮೂಲಕ ಸತ ಅವ್ರೇನು ಮಾಡ್ತಾನೆ ಮತ್ತೊಬ್ಬರಿಗೆ ವರ್ಗಾವಣೆ ಮಾಡುವುದಾದ್ರೂ ಸತ ಇದು ಕಾರ್ಯವನ್ನು ಮಾಡ್ತದೆ. ಹಂಗೆ ಬ್ಯಾಂಕುಗಳಿಗೆ ಸ್ವೀಕರಿಸುವ ಠೇವಣಿಗಳನ್ನು ಮುಖ್ಯವಾಗಿ ಎರಡು ರೀತಿಗಳಲ್ಲಿ ನಾವು ವಿಂಗಡಿಸಬಹುದಾಗಿದೆ. ಬ್ಯಾಂಕುಗಳು ಸ್ವೀಕಾರ ಮಾಡುವಂಥ ಠೇವಣಿಗಳಲ್ಲಿ ನಾವು ಎರಡು ರೀತಿಯಾದಂಥ ಒಂದು ಮುಖ್ಯ ಅಂಶಗಳಂತ ನಾವು ಅಂದ್ಕೊಂಡಿದ್ದೆವು. ಮೊದಲನೇ ಅಂಶ ಏನಪ್ಪ ಅಂತಂದ್ರೆ ಬೇಡಿಕೆ ಠೇವಣಿಗಳು, ಇನ್ನೊಂದು ಅವಧಿಯ ಠೇವಣಿಗಳು. ಇಲ್ಲಿ ಮೊದಲನೇದಾಗಿ ಬೇಡಿಕೆ ಠೇವಣಿಗಳು ಅಂತಕ್ಕಂಥ ಅಂದರೆ ಏನಂತ ನೋಡಿದ್ರೆ, ಬೇಡಿಕೆ ಠೇವಣಿಗಳು ಎಂದರೆ ಠೇವಣಿದಾರರು ಕೇಳಿದ ಕೂಡಲೇ ಅಂದ್ರೆ ಬೇಡಿದ ಕೂಡಲೇ ಹಿಂತಿರುಗಿಸುವುದು ಎಂದರ್ಥ ಅಂತಕ್ಕಂಥ ಠೇವಣಿಗಳು. ಅಂದ್ರೆ ಠೇವಣಿಗಳಂತಂದ್ರೆ ಈ ಠೇವಣಿದಾರರು ಕೇಳಿದ ಕೂಡಲೇ ಅಂದ್ರೆ ಬೇಡಿದ ಕೂಡಲೇ ಹಿಂತಿರುಗಿಸುವಂತಹ ಠೇವಣಿಗಳಿಗೆ ನಾವು ಬೇಡಿಕೆ ಠೇವಣಿಗಳಂತ ಕರಿತೇವೆ. ಈ ಠೇವಣಿಗಳನ್ನು ಯಾವುದೇ ನಿರ್ದಿಷ್ಟ ಅವಧಿಗಾಗಿ ಸ್ವೀಕರಿಸಬೇಕಾಗಿರುವುದಿಲ್ಲ. ಆದುದರಿಂದ ಬ್ಯಾಂಕು ಈ ಠೇವಣಿಗಳನ್ನು ಯಾವಾಗ ಬೇಕಾದರೂ ವಾಪಸ್ ಕೊಡಬಹುದಾಂತಾಗಿದೆ. ಡಿಮ್ಯಾಂಡ್ ಡಿಪಾಸಿಟ್ ಅಂತಕ್ಕಂಥ ಅಂದ್ರೆ ಬೇಡಿಕೆ ಠೇವಣಿಗಳೇನಪ್ಪ ಅಂತಂದ್ರೆ ನಾವು ಯಾವಾಗ ಬೇಕಾದ್ರೂ ಸತ ಈ ಬ್ಯಾಂಕ್ಗಳಿಂದ ನಾವೇನು ಮಾಡೋ ಸಾರ್ವಜನಿಕರಲ್ಲಿ ನಾವು ಹಣವನ್ನು ನಾವು ಯಾವಾಗ ಕೇಳ್ತೇವೆ ಆವಾಗ ಆ ಬ್ಯಾಂಕುಗಳು ಕೊಡ್ತಿರ್ತೈತಿ. ಇದಕ್ಕೇನಪ್ಪ ಅಂತಂದ್ರೆ ನಿರ್ದಿಷ್ಟವಾದಂಥ ಯಾವಾಗ ಬೇಕಾದ್ರೂ ಸತ ಕೊಡ್ಬೋದು, ವಾಪಸ್ ಕೊಡುವಂಥ ಒಂದು ಈ ಒಂದು ಠೇವಣಿದಾರ ಇರ್ತೈತಿ. ಇಲ್ಲಿ ಈ ಒಂದು ಬೇಡಿಕೆ ಠೇವಣಿಗಳೇನಪ್ಪ ಅಂತಂದ್ರೆ ಎರಡು ವಿಧಗಳನ್ನು ನಾವು ನೋಡ್ತೇವೆ. ಮೊದಲನೇ ವಿಧ ಏನಪ್ಪ ಅಂತಂದ್ರೆ ಚಾಲ್ತಿ ಠೇವಣಿಗಳು ಹಾಗೂ ಇನ್ನೊಂದು ಉಳಿತಾಯ ಠೇವಣಿಗಳು. ಇಲ್ಲಿ ಚಾಲ್ತಿ ಠೇವಣಿಗಳು ಅಂತಕ್ಕಂಥದ್ದು ಅಂದ್ರೆ ಏನು? Current deposits. ಈ ಠೇವಣಿಗಳು ಯಾವಾಗಲೂ ಚಲಾವಣೆಯಲ್ಲಿರುವ ಸ್ವರೂಪವನ್ನು ಪಡೆದಿದ್ದೆ. ಯಾವಾಗಲೂ ಏನಪ್ಪ ಅಂತಂದ್ರೆ ಠೇವಣಿಗಳೇನಪ್ಪ ಅಂತಂದ್ರೆ ಈ ಒಂದು ಚಲಾವಣೆಯಲ್ಲಿರ್ತಕ್ಕಂಥ ಸ್ವರೂಪವನ್ನು ಪಡೆದುಕೊಂಡಿರ್ತದೆ. ಅಂದ್ರೆ ಈ ಠೇವಣಿದಾರನು ತನ್ನ ಬ್ಯಾಂಕಿನಲ್ಲಿರ್ತಕ್ಕಂಥ ಒಂದು ಚಾಲ್ತಿ ಖಾತೆಯನ್ನು ತೆರೆದ ನಂತರ ಹಣವನ್ನು ಠೇವಣಿಯ ರೂಪದಲ್ಲಿ ಈ ಖಾತೆಗೆ ಜಮಾ ಮಾಡುವುದಕ್ಕಾಗಿ ಖಾತೆಯಿಂದ ಹಿಂತೆಗೆದುಕೊಳ್ಳುವುದಕ್ಕಾಗಲಿ ನಿರ್ಬಂಧಗಳಿರುವುದಿಲ್ಲ. ಈ ಚಾಲ್ತಿ ಖಾತೆಗಳು ಅಂದ್ರೆ ಈ ಕರೆಂಟ್ ಡಿಪಾಸಿಟ್ ಅಪ್ಪ ಅಂತಂದ್ರೆ ಈ ಚಲಾವಣೆಯಲ್ಲಿರ್ತಕ್ಕಂಥ ಸ್ವರೂಪವನ್ನು ಪಡೆದುಕೊಂಡಿರ್ತ. ಅಂದ್ರೆ ಠೇವಣಿದಾರನು ತನ್ನ ಬ್ಯಾಂಕಿಗೋಸ್ಕರವಾಗಿ ಚಾಲ್ತಿ ಖಾತೆ ಒಂದು ಖಾತೆಯನ್ನು ತೆರೆದುಕೊಂಡ್ರ ನಂತರ ಹಣವನ್ನು ಠೇವಣಿ ರೂಪದಲ್ಲಿ ಏನಪ್ಪ ಅಂತಂದ್ರೆ ಯಾವಾಗ ಬೇಕಾದ್ರೆ ಸಹ ಅವ ಜಮಾ ಮಾಡ್ಬೋದು. ಹಾಗೆ ಅವನಿಗೆ ಯಾವಾಗ ಅವಶ್ಯಕತೆ ಇರ್ತದೆ ಆವಾಗ ತೆಗೆದುಕೊಳ್ಳಬಹುದು. ಇದಕ್ಕೆ ಯಾವುದೇ ರೀತಿಯಂಥ ನಿರ್ಬಂಧಗಳನ್ನು ಸಹಿತ ಈ ಒಂದು ಚಾಲ್ತಿ ಖಾತೆಯಲ್ಲಿ ಇದು ಇರುವುದಿಲ್ಲ.
ಹಾಗೆ ಯಾವುದೇ ಸಮಯದಲ್ಲಿ ಠೇವಣಿಗಳನ್ನು ಇಡಬಹುದು, ಹಾಗೆ ಅದರಲ್ಲಿ ಎಷ್ಟು ಬೇಕೋ ಅಷ್ಟು ಹಣವನ್ನು ಹಿಂದಕ್ಕೆ ಪಡೆಯಬಹುದಾಗಿರುತ್ತದೆ. ಈ ಒಂದು ಚಾಲ್ತಿ ಖಾತೆ ಏನಪ್ಪ ಅಂತಂದ್ರೆ ನಾವು ಎಷ್ಟು ಬೇಕಾದರೂ ಇಡಬಹುದು, ಹಾಗೆ ನಾವು ಎಷ್ಟು ಅವಶ್ಯಕತೆ ಅದಕ್ಕಿಂತ ಹೆಚ್ಚು ಸಹಿತ ಏನಪ್ಪ ಅಂತಂದ್ರೆ ಹಣವನ್ನು ನಾವು ಹಿಂದಕ್ಕೆ ಪಡೆಯಬಹುದಾಗಿದೆ. ಈ ರೀತಿಯ ಠೇವಣಿಗಳ ಮೇಲೆ ಬ್ಯಾಂಕುಗಳ ಬಡ್ಡಿಯು ಸಹಿತ ಇರೋದಿಲ್ಲ. ವ್ಯಾಪಾರಿಗಳು ಹಾಗೂ ಉದ್ಯಮ ವರ್ಗದ ಜನರ ಅನುಕೂಲಕ್ಕಾಗಿ ಈ ಠೇವಣಿ ಯೋಜನೆಯನ್ನು ವ್ಯವಸ್ಥೆ ಮಾಡಲಾಗಿದೆ. ನಾವು ಎಷ್ಟು ಬೇಕಾದರೂ ಯಾವಾಗ ಬೇಕಾದರೂ ಒಂದು ತಾಸು, ಈ ಒಂದು ತಾಸು ನಾವು ಇಡ್ಬೋದು, ಮತ್ತೊಂದು ತಾಸಿಗೆ ನಾವು ಹಣವನ್ನು ಮತ್ತೆ ಮರಳಿ ಪಡ್ಬೋದು. ಹಂಗೆ ಮಾಡೋದಕ್ಕೋಸ್ಕರವಾಗಿ ಇದಕ್ಕೇನಪ್ಪ ಅಂತಂದ್ರೆ ಚಾಲ್ತಿ ಖಾತೆಗಳಿಗೆ ಯಾವುದೇ ರೀತಿಯಂಥ ಬಡ್ಡಿ ಸಹಿತ ಇರುವುದಿಲ್ಲ. ಹಾಗೆ ವ್ಯಾಪಾರಿ ಉದ್ಯೋಗ ವರ್ಗದ ಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಕೋನದಲ್ಲಿ ಈ ಒಂದು ಠೇವಣಿ ಯೋಜನೆ ಏನಪ್ಪ ಅಂತಂದ್ರೆ ವ್ಯವಸ್ಥೆಗೆ ಮಾಡಲಾಗಿದೆ. ಅಂದ್ರೆ ಚಾಲ್ತಿ ಠೇವಣಿಗಳು ಅಂದ್ರೆ ಕರೆಂಟ್ ಡಿಪಾಸಿಟಲ್ಲಿ. ಇನ್ನೊಂದು ಅಂದ್ರೆ ಉಳಿತಾಯ ಠೇವಣಿಗಳು, ಸೇವಿಂಗ್ಸ್ ಡೆಪಾಸಿಟ್. ಇಲ್ಲಿ ಉಳಿತಾಯ ಠೇವಣಿಗಳು ಅಂತಕ್ಕಂತಂದ್ರೆ ಉಳಿತಾಯ ಖಾತೆಯಲ್ಲಿ ಯಾವುದೇ ಸಮಯದಲ್ಲಿ ಠೇವಣಿಯಾಗಿ ಹಣವನ್ನು ಜಮಾ ಮಾಡುವುದಕ್ಕೆ ನಿರ್ಬಂಧಗಳಿರುವುದಿಲ್ಲ. ಉಳಿತಾಯ ಖಾತೆಗಳಲ್ಲಿ ಯಾವುದೇ ಒಂದು ಸಂದರ್ಭದಲ್ಲಿ ನಾವು ಠೇವಣಿದಾರರು ಠೇವಣಿಯನ್ನು ಮಾಡೋಕ್ಕೋಸ್ಕರವಾಗಿ ಹಣವನ್ನು ಜಮಾ ಮಾಡಲಿಕ್ಕೋಸ್ಕರವಾಗಿ ಯಾವುದೇ ನಮಗೆ ನಿರ್ಬಂಧಗಳು ಇರುವುದಿಲ್ಲ. ಆದರೆ ಹಣವನ್ನು ಮರಳಿ ಪಡೆಯುವುದರ ಮೇಲೆ ಕೆಲವು ನಿರ್ಬಂಧಗಳಿರ್ತಾವ. ನಾವು ಈ ಒಂದು ಸೇವಿಂಗ್ಸ್ ಅಕೌಂಟ್ ನಾವು ತೆಗಿಬೇಕಪ್ಪ ಅಂತಂದ್ರೆ ಖಾತೆಯಲ್ಲಿ ನಾವು ಯಾವಾಗ ಬೇಕಾದ್ರೂ ಸಹ ಹಣವನ್ನು ಜಮಾ ಮಾಡ್ಬೋದು, ಅದಕ್ಕೆ ನಮಗೆ ಯಾವುದೇ ಒಂದು ನಿರ್ಬಂಧ ಇರುವುದಿಲ್ಲ. ಆದ್ರೆ ಹಣವನ್ನು ನಾವು ಮತ್ತೇನು ವಾಪಸ್ ಪಡಿತೇವಲ್ಲ, ಅದಕ್ಕೆ ಸ್ವಲ್ಪ ಕೆಲವೊಂದಿಷ್ಟು ಏನಂದ್ರೆ ನಿರ್ಬಂಧಗಳು ಇರ್ತಾವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ವಾರದಲ್ಲಿ 2 ಬಾರಿಗೆ ಮೀರದಂತೆ ಪ್ರತಿ ಸಲವೂ ಒಂದು ನಿರ್ದಿಷ್ಟ ಮೊತ್ತಕ್ಕಿಂತ ಹೆಚ್ಚಿನ ಇಲ್ಲದಷ್ಟು ಹಣವನ್ನು ಹಿಂತೆಗೆದುಕೊಳ್ಳಬಹುದಾಗಿರುತ್ತದೆ. ಹಾಗೆ ಬಡ ಹಾಗೂ ಮಧ್ಯಮ ವರ್ಗದ ಜನರಿಗಾಗಿ ಈ ಠೇವಣಿ ಖಾತೆಯನ್ನು ಇಡಲಾಗಿದೆ. ಸೇವಿಂಗ್ಸ್ ಅಕೌಂಟ್ ಏನಪ್ಪ ಅಂತಂದ್ರೆ ಮಧ್ಯಮ ವರ್ಗದವರು ಹಾಗೂ ಬಡ ವರ್ಗದವರಿಗೆ ಮಾತ್ರ ಇದೇನಪ್ಪ ಅಂತಂದ್ರೆ ಅವರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಕೋನದಲ್ಲಿ ಈ ಠೇವಣಿಗಳೇನಪ್ಪ ಅಂತಂದ್ರೆ ಖಾತೆಗಳು ತೆರೆಯಲಾಗಿದೆ. ನಿಶ್ಚಿತ ಆದಾಯವನ್ನು ಪಡೆಯುವ ವರ್ಗದ ಜನರಿಂದ ಉಳಿತಾಯಗಳನ್ನು ಹೆಚ್ಚಿಸಲು ಈ ಠೇವಣಿಗಳನ್ನು ಪ್ರಯೋಜನಕಾರಿಯಾಗಿವೆ. ಏನಪ್ಪ ಅಂತಂದ್ರೆ ನಿಶ್ಚಿತ ಆದಾಯವನ್ನು ಪಡೆಯುವ ವರ್ಗದ ಜನರಿಗೆ ಉಳಿತಾಯವನ್ನು ಹೆಚ್ಚಿಸಲು ಈ ಠೇವಣಿಗಳನ್ನು ಪ್ರಯೋಜನಕಾರಿಯಾಗಿವೆ. ಉಳಿತಾಯ ಠೇವಣಿಗಳ ಮೇಲೆ ಬ್ಯಾಂಕುಗಳು ಅಲ್ಪ ದರದ ಬಡ್ಡಿಯನ್ನು ಕೊಡುತ್ತವೆ. ನಾವು ಸೇವಿಂಗ್ಸ್ ಅಕೌಂಟ್ ನಾವು ಏನು ಇಟ್ಟಿರ್ತೇವಲ್ಲ, ನಾವು ಯಾವಾಗ ಬೇಕಾದ್ರೂ ನಾವು ತೆಗೆದುಕೊಳ್ಳುವಂಥ ದೃಷ್ಟಿಕೋನ ಇರ್ತೈತಿ. ಆದರೂ ಸತ ಇದಕ್ಕೇನಪ್ಪ ಅಂತಂದ್ರೆ ಉಳಿತಾಯ ಠೇವಣಿಗಳೇನಪ್ಪ ಅಂತಂದ್ರೆ ಬ್ಯಾಂಕುಗಳ ಅಲ್ಪ ದರದ ಮೇಲೆ ಏನಪ್ಪ ಅಂದ್ರೆ ಬಡ್ಡಿಯನ್ನು ಇದೇನು ಮಾಡ್ತದ, ಕೊಡ್ತಿರ್ತೈತಿ. ಇದೇನಂದ್ರೆ ಒಂದೇದ್ದು ಸೇವಿಂಗ್ಸ್ ಅಕೌಂಟ್. ಇನ್ನು ಟೈಮ್ ಡಿಪಾಸಿಟ್ ಅಂದ್ರೆ ಅವಧಿ ಠೇವಣಿಗಳು. ಇಲ್ಲಿ ಒಂದು ನಿರ್ದಿಷ್ಟ ಅವಧಿಗಾಗಿ ಸ್ವೀಕರಿಸಿದ್ದು ನಂತರ ಠೇವಣಿದಾರರಿಗೆ ಹಿಂತಿರುಗಿಸಬಹುದಾಗಿರುವ ಠೇವಣಿಗಳೇ ನಾವೇನಂತೇವೆ ಅವಧಿ ಠೇವಣಿಗಳು.
ಒಂದು ನಿರ್ದಿಷ್ಟ ಅವಧಿಗಾಗಿ ಸ್ವೀಕರಿಸಿದ್ದು ನಂತರ ಠೇವಣಿದಾರರಿಗೆ ಹಿಂತಿರುಗಿಸುವುದು. ಅವಧಿ ಠೇವಣಿಯಪ್ಪ ಅಂತಂದ್ರೆ ಒಂದು ಕಾಲಾವಧಿಯಲ್ಲಿ ಏನಪ್ಪ ಅಂತಂದ್ರೆ ಸ್ವೀಕರಣೆ ಮಾಡಿಕೊಂಡು ಮತ್ತೇನಪ್ಪ ಅಂತಂದ್ರೆ ಅವನ ಅವಶ್ಯಕತೆಗೆ ಬಂದಾಗ ಮತ್ತೆ ಮರಳಿ ಅವನಿಗೆ ಹಿಂತಿರುಗಿಸಬಹುದಂಥ ಠೇವಣಿಗಳಿಗೆ ನಾವು ಏನಂತೇವು, ಅವಧಿಯ ಠೇವಣಿಗಳು ಅಥವಾ ಟೈಮ್ ಡಿಪಾಸಿಟ್ ಅಂತಕ್ಕಂಥ ಕರಿತೇವೆ. ಇದಕ್ಕೆ ಒಂದೆರಡು ವಿಧಗಳೇನಪ್ಪ ಅಂತಂದ್ರೆ ಮೊದಲನೇದು ಸ್ಥಿರ ಅಥವಾ ಮುದ್ದತಿ ಠೇವಣಿಗಳು, ಇನ್ನೊಂದು ಆವರ್ತ ಅಥವಾ ಸಂಚಿತ ಠೇವಣಿಗಳು. ಇಷ್ಟೇನಪ್ಪ ಅಂತಂದ್ರೆ ಈ ಒಂದು ವಾಣಿಜ್ಯ ಬ್ಯಾಂಕುಗಳ ಕಾರ್ಯಗಳಲ್ಲಿ ಬರ್ತಕ್ಕಂಥ ಪ್ರಧಾನ ಕಾರ್ಯಗಳ ಅಂತಕ್ಕಂಥ ನೋಡೋದಾದ್ರೆ ಇವು. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳು ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡ್ತಾರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.